Bigg Boss Kannada 10 ಫಿನಾಲೆಗೆ countdown, ಯಾರಾಗ್ತಾರೆ Bigg Boss winner? Bigg Boss season 10 reality show ಮುಗಿಯಲು ದಿನಗಣನೆ ಶುರುವಾಗಿದೆ.
ಬಿಬಿಕೆ 10 ಇವರೇ ಬಿಗ್ ಬಾಸ್ ವಿನ್ನರ್ ಮತ್ತು ರನ್ನರ್. ಭಾರೀ ಮತಗಳಿಂದ ಗೆದ್ದು ಬರುವ ಸ್ಪರ್ಧಿ ಇವರೇ. 10ರ ವಿನ್ನರ್ ಯಾರು ಎನ್ನುವ ಸತ್ಯ ಹೊರಬೀಳಲು ಇನ್ನೂ ಒಂದು ದಿನ ಬಾಕಿ ಇದೆ. ಇನ್ನೊಂದು ದಿನ ಕಳೆದರೆ ಬಿಗ್ ಬಾಸ್ ಸೀಸನ್ 10ರ ಕಿರೀಟ ಯಾರ ಮುಡಿಗೆ ಎಂದು ತಿಳಿಯಲಿದೆ. ಇನ್ನೊಂದು ದಿನದಲ್ಲಿ ಬಿಗ್ ಬಾಸ್ ಸೀಸನ್ 10ರ ವಿಜೇತ ಯಾರು ಎನ್ನುವ ಸತ್ಯ ಹೊರಬೀಳಲಿದೆ. ಈಗ ಮನೆಯೊಳಗೆ ಇರುವ ಸ್ಪರ್ಧಿಗಳ ಪೈಕಿ ಬಿಗ್ ಬಾಸ್ ಕಪ್ಗೆ ಮುತ್ತಿಕ್ಕುವವರು ಯಾರು ಎನ್ನುವುದು ತಿಳಿಯಲಿದೆ. ಸದ್ಯಕ್ಕೆ ಮನೆಯೊಳಗಿರುವ ಸ್ಪರ್ಧಿಗಳ ಪೈಕಿ ಎಲ್ಲರೂ ತಮ್ಮದೇ ಆದ ರೀತಿಯಲ್ಲಿ ಪ್ರೇಕ್ಷಕರ ಮನಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಮನೆಯ ಹೊರಗೆ ಭಾರೀ ಸಂಖ್ಯೆಯಲ್ಲಿ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಮನೆಯೊಳಗಿನ ಸ್ಪರ್ಧಿಗಳು ಕೂಡ ಯಾರು ಗೆಲ್ಲುತ್ತಾರೆ ಎನ್ನುವ ಲೆಕ್ಕಾಚಾರವನ್ನು ಒಂದು ಹಂತದಲ್ಲಿ ಮಾಡಿಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮದ ಲೆಕ್ಕಾಚಾರದ ಪ್ರಕಾರ ನೋಡುವುದಾದರೆ ಸಂಗೀತ ಮತ್ತು ಕಾರ್ತಿಕ್ ಮಹೇಶ್ ಭಾರೀ ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ಟ್ರೆಂಡ್ ಕೂಡ ಆಗುತ್ತಿದ್ದಾರೆ. ಈ ಟ್ರೆಂಡ್ ನೋಡಿದರೆ ಸಂಗೀತ ಮತ್ತು ಕಾರ್ತಿಕ್ ಇವರಿಬ್ಬರಲ್ಲಿ ಒಬ್ಬರು ವಿನ್ನರ್, ಒಬ್ಬರು ರನ್ನರ್ ಎಂದು ಹೇಳಲಾಗುತ್ತಿದೆ. ಇನ್ನು ಇವರಿಬ್ಬರಲ್ಲಿ ಯಾರು ಗೆದ್ದರೂ ಅರ್ಹ ಸ್ಪರ್ಧಿಯೇ ಗೆದ್ದಂತೆ ಎನ್ನುವ ಮಾತು ಅಭಿಮಾನಿಗಳಿಂದ ಕೇಳಿಬರುತ್ತಿದೆ.